ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
बोलो भारत माता की, बोलो भारत माता की. ನಾವೆಲ್ಲ ನಾವೆಲ್ಲ ಹಿಂದೂ.
ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ.
ನಾವು ಸುಂದರಪಾಳ್ಯ ಗ್ರಾಮದಲ್ಲಿ ಇಪ್ಪತ್ತನೇ ತಾರೀಕು ಹಿಂದೂ ಸಮಾಜದ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇಲ್ಲಿ ಹಿಂದೂ ಸಮಾಜದ ಒಂದು ವಿಶೇಷವಾದ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಗೆ ಸುಮಾರು ಒಂದು ನಾಲ್ಕು ಸಾವಿರ ಜನ ಇಲ್ಲಿ ಬಂದು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಸುಮಾರು ಒಂದು ಹತ್ತು ದಿವಸದಿಂದ ಇದರ ಕಾರ್ಯಕ್ರಮಗಳೆಲ್ಲನೂ ತುಂಬ ಚುರುಕಾಗಿ ನಡೀತಾ ಇದೆ. ಎಲ್ಲ ಪ್ರತಿಯೊಬ್ಬರಿಗೂ ಮನೆ ಮನೆಗೆ ನಮ್ಮ ಕರಪತ್ರಗಳನ್ನ ಸಲ್ಲಿಸ್ತಾ ಇದ್ವಿ. ಆ ಕರಪತ್ರಗಳೆಲ್ಲ ಸೇರಿಬಿಟ್ಟಿದೆ. ಅದನ್ನು ಹೋಗಿ ನಾವು ಎಲ್ಲ ಕಡೆ ನಮಗೆ ಪ್ರತಿಯೊಂದು ಊರಲ್ಲಿ ಕೂಡ ನಮ್ಮ ಸಂಘದ ಕೆಲವು ಸಂಚಾಲಕರಿದ್ದಾರೆ, ಕೆಲವು ಕಾರ್ಯಕರ್ತರಿದ್ದಾರೆ. ಅವರೆಲ್ಲರೂ ಕೂಡ ಹೋಗಿ ಅವರವರ ಎಲ್ಲ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ರಿಗೂ ಒಂದು ವಿಷಯ ಮುಟ್ಟಿಸಿ ಈ ಥರ ಬರಬೇಕು, ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರಬೇಕು, ಹಿಂದೂಗಳ ಹಿಂದೂಗಳ ಕಾರ್ಯಕ್ರಮ ಇರೋದ್ರಿಂದ ನಾವು ತಾವೆಲ್ಲರೂ ಈ ಕಾರ್ಯಕ್ರಮ ಬರಬೇಕು ಅಂತ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಕ್ಷೇತ್ರದ ಅಂದರೆ ನಮ್ಮ ನಾಲ್ಕು ಪಂಚಾಯತಿ ಅಲ್ಲದೆ ಬೇರೆ ಕ್ಷೇತ್ರದಲ್ಲಿ ಕೂಡ ಬೇರೆ ಪಂಚಾಯತಿಯವರೆಲ್ಲರೂ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ರಿಗೂ ವಿಷಯ ಮುಟ್ಟಿಸಿದ್ದೀವಿ. ಆಲ್ರೆಡಿ ಈಗ ನಿಮ್ಮ ಮುಖಾಂತರ ಕೂಡ ಇಷ್ಟೊತ್ತಿಗೂ ಹೋಗ್ತಾ ಇದೆ. ನಾವು ವಾಟ್ಸಪ್ಗಳಲ್ಲಿ ಕೂಡ ಎಲ್ಲ ಕಳಿಸ್ತಾ ಇದ್ದೀವಿ. ಮುಖ್ಯ ಮುಖ್ಯವಾದಂಥ ಎಲ್ಲ ಪಂಚಾಯತಿಗಳಲ್ಲಿ ಕೂಡ ನಾವು ಎಲ್ಲ ಬಂದಿದ್ದಕ್ಕೆ ಈ ಕಾರ್ಯಕ್ರಮ ಪಾಲ್ಗೊಳ್ಬೇಕು ಅಂತ ನಾವು ಅದನ್ನು ಪಾಲ್ಗೊಂಡು ತುಂಬ ಯಶಸ್ವಿ ಮಾಡಿಕೊಡ್ಬೇಕು ಅಂತಲೂ ಹೇಳ್ತಾ ಇದ್ದೀವಿ.
ನಮಸ್ಕಾರ. ನಮ್ಮ ಸುಂದರಪಾಳ್ಯ ಪಂಚಾಯತದಲ್ಲಿ ಮೊದಲ ಸಲ ಈ ಫಂಕ್ಷನ್ ಮಾಡ್ತಾಯಿದ್ದೀವಿ. ಹಿಂದುತ್ವ ಇದ್ರಿಗೂ ಯಾವತ್ತೂ ಮಾಡಿಲ್ಲ. ಇವಾಗ ಅದಕ್ಕೆ ಎನ್ ಜಿ ಹುಲ್ಕೂರು ಪಂಚಾಯತಿ, ವೆಂಕಸಂದ್ರ ಪಂಚಾಯತಿ, ರಾಮಸಾಗರ ಪಂಚಾಯತಿ ಮತ್ತು ಸುಂದರಪಾಳ್ಯ ಪಂಚಾಯತಿ ಎಲ್ಲ ಸೇರಿ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಎಲ್ಲರೂ ಕರ್ಕೊಂಡು ಬಂದು ಚೆನ್ನಾಗಿ ಹಿಂದುತ್ವದಾಗ ಮಾಡಬೇಕು ಅಂತ ನಾವೆಲ್ಲರೂ ನಾವು ಒಗ್ಗಟ್ಟೂಡಿ ಮಾಡ್ತಾಯಿದ್ದೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಎಲ್ಲ ಸುಂದರಪಾಳ್ಯ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಒಂದು ಸಂದೇಶವನ್ನು ನಮ್ಮ ಕೆ ಜಿ ಎಫ್ ಕ್ಷೇತ್ರದ ಹಿಂದೂ ಸಮಾಜದ ಜನತೆಗೆ ನಾವು ಒಂದು ಸಂದೇಶವನ್ನು ನೀಡ್ತಾ ಇದ್ದೀವಿ. ಏನು ಇಪ್ಪತ್ತನೇ ತಾರೀಕು ಸುಂದರಪಾಳ್ಯ ಗ್ರಾಮದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾವು ಯಾರು ಯಾರು ಹಣೆಯಲ್ಲಿ ಕುಂಕುಮ ಇಡ್ತೀವೋ ಅವರೆಲ್ಲರೂ ನಾವು ಹಿಂದೂಗಳಂತ ಹೇಳ್ಕೊಂಡು ಆ ಕುಂಕುಮ ಕುಂಕುಮ ಶಕ್ತಿ ಏನು ಅನ್ನೋದು ಆ ಇಪ್ಪತ್ತನೇ ತಾರೀಕು ನಮ್ಮ ಹಿಂದೂಗಳು ಇಲ್ಲಿ ಒಂದು ನಾಲ್ಕು ಸಾವಿರ ಅಂತ ಇದ್ದಾರೆ. ನಮ್ಮ ಕೆ ಜಿ ಎಫ್ ಕ್ಷೇತ್ರದಿಂದ ಎಲ್ಲ ಹಿಂದೂ ಬಾಂಧವಗಳು ಬಂದು ನಮ್ಮ ಈ ಸುಂದರಪಾಳ್ಯದ ಗ್ರಾಮ ಗ್ರಾಮದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕಂತ ಕೋರ್ಕೊಳ್ತಾ ಇದ್ದೀನಿ.
ಸುಂದರಪಾಳ್ಯ, ರಾಮಸಾಗರ, ಎನ್ ಜಿ ಹುಲ್ಕೂರು, ವೆಂಕಸಂದ್ರ ನಾಲ್ಕು ಪಂಚಾಯಿತಿ ಒಟ್ಟಿಗೆ ಸೇರಿ ನಾವು ಹಿಂದೂ ಸಮಾಜೋತ್ಸವ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲರೂ ಭಾಗವಹಿಸಬೇಕಂತ ಎಲ್ಲರೂ ಕೋರ್ಕೊಳ್ತೀವಿ.
ದಿವಸದಿಂದ ಈಗ ಇದನ್ನು ಪ್ರಾರಂಭ ಮಾಡೋದ್ರಿಂದ ಹತ್ತು ದಿವಸದಿಂದ ಪ್ರತಿಯೊಂದು ಯಾವ್ಯಾವ ನಮ್ಮ ಯೋಜನೆಗಳ ಪ್ರಕಾರ ಏನೇನಿದೆ ಅದನ್ನೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ಸುಮಾರು ಒಂದು ಅರ್ಧ ಮುಕ್ಕಾಲು ಊರಷ್ಟು ನಾವು ಬಂಟಿಕ್ಸ್ ಎಲ್ಲ ಕಟ್ಟಿದ್ದೀವಿ, ಬ್ಯಾನರ್ಸ್ ಆಗ್ತಾ ಇದೆ, ಸುಮಾರು ಒಂದು ಇನ್ನೂರು ಬ್ಯಾನರ್ ಆಗ್ತಾ ಇದ್ದೀವಿ, ಕಟೌಟ್ಸ್ ಬರ್ತಾ ಇದೆ. ಅಲ್ಲ, ಇದೆಲ್ಲ ಕೂಡ ಆವತ್ತಿಗೆ ಏನು ಇಪ್ಪತ್ತನೇ ತಾರೀಕು ನಮ್ಮ ಪ್ರೋಗ್ರಾಮ್ಗೆ ಒಂದು ಎರಡು ದಿವಸ ಮುಂಚೆ ನಮಗೆ ಇಲ್ಲಿಂದ ನಮ್ಮ ವೇದಿಕೆ ಎಲ್ಲಿದೆಯೋ ವೇದಿಕೆಯಿಂದ ಸುಮಾರು ನಮ್ಮ ಲಾಸ್ಟು ನಮ್ಮ ಸರ್ಕಲ್ವರೆಗೂ, ಇಲ್ಲಿ ಪಂಚಾಯತ್ ಆಫೀಸ್ ಆ ಕಡೆ ಕೆ ಇ ಬಿ ಆಫೀಸ್ವರೆಗೂ ತುಂಬ ವಿಜೃಂಭಣೆಯಿಂದ ಅದನ್ನು ಹಾಕಲ ಅಲಂಕಾರಗಳೆಲ್ಲ ನಡೀತಾ ಇದೆ. ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನಮಗೆ ಈಗ ಪೊಲೀಸ್ ಇಲಾಖೆಯವರು ಸಹಕಾರ ಮಾಡ್ತಾ ಇದ್ದಾರೆ. ಅದೇ ಇಲ್ಲದೆ ನಮಗೆ ಈ ಜೆ ಸಿ ಬಿ ಯೂನಿಯನ್ ಇದೆ, ಅವರು ನಮಗೆ ಇದೆಲ್ಲ ಫ್ರೀಯಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರೂ ಒಂದು ಅಷ್ಟು ನಾವು ಇದನ್ನು ಮಾಡ್ತಾ ಇಲ್ಲ, ಅವರಾಗಿ ವಾಲಂಟ್ರಿಯಾಗಿ ಬಂದು ವಾಲಂಟ್ರಿಯಾಗಿ ಅವರಾಗಿ ಅವರು ಏನಿದೋ ಅದನ್ನು ಕೈಯಿಂದ ಹಾಕ್ಕೊಂಡು ಇದೆಲ್ಲ ವ್ಯವಸ್ಥೆ ಮಾಡಿಸ್ತಾ ಇದ್ದಾರೆ. ಈಗ ಇಲ್ಲೇನಾಗಿದೆ ಅಂದರೆ ನಮಗೆ ವೆಂಕಸಂದ್ರ ಪಂಚಾಯತಿ ಇದೆ, ನಾವು ಅವರಿಗೆ ಆ ಪಂಚಾಯತಿಗೆಲ್ಲ ಊಟದ ವ್ಯವಸ್ಥೆ ಒಪ್ಪಿಸಿದ್ದೀವಿ. ಇನ್ನು ಅದೇ ಥರ ಇನ್ನು ಬೇರೆ ಕಡೆ ಬೇರೆ ಪಂಚಾಯತಿಗಳು ಒಂದೊಂದಕ್ಕೆ ಒಂದೊಂದು ಈಗ ಬೇಡ ಬ್ಯಾನರ್ಸು ಕಟೌಟ್ಸ್ ಇವೆಲ್ಲ ಸುಂದರಪಾಳ್ ಪಂಚಾಯತಿಯವ್ರು ಮಾಡೋಕ್ಕೆ ಈ ಥರ ಎಲ್ಲನೂ ಪ್ರತಿಯೊಂದು ಈಗ ಹುಲ್ಕೂರು ಪಂಚಾಯತಿ ಇದೆ, ಹುಲ್ಕೂರು ಪಂಚಾಯತಿ ಪೆಂಡಾಲು ಇವೆಲ್ಲ ಇದೆ, ರಾಮಸಾಗರದಲ್ಲಿ ಟವಲ್ಸು ಮತ್ತು ಈ ಹೂವಿನ ಅಲಂಕಾರ ಇವೆಲ್ಲ ಪ್ರತಿಯೊಂದು ಕೂಡ ಅವರವರ ಅವರವರ ಮನೋಭಾವನೆಯಿಂದ ಅವರು ಇಚ್ಛೆಯಿಂದ ಅವ್ರು ಏನು ಹೇಳಿರ್ತಾರೆ ಅದರ ಪ್ರಕಾರ ಇದನ್ನು ನಾವು ಮಾಡಿ ಆಯೋಜನೆ ಮಾಡಿಬಿಟ್ಟು ಇದನ್ನು ತುಂಬ ಯಶಸ್ವಿಗೊಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾಯಿದ್ದೀವಿ. ನಾವು ಸುಂದರಪಾಳ್ಯ ಗ್ರಾಮದಲ್ಲಿ ಇಪ್ಪತ್ತನೇ ತಾರೀಕು ಹಿಂದೂ ಸಮಾಜದ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇಲ್ಲಿ ಹಿಂದೂ ಸಮಾಜದ ಒಂದು ವಿಶೇಷವಾದ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಗೆ ಸುಮಾರು ಒಂದು ನಾಲ್ಕು ಸಾವಿರ ಜನ ಇಲ್ಲಿ ಬಂದು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಸುಮಾರು ಒಂದು ಹತ್ತು ದಿವಸದಿಂದ ಇದರ ಕಾರ್ಯಕ್ರಮಗಳೆಲ್ಲನೂ ತುಂಬ ಚುರುಕಾಗಿ ನಡೀತಾ ಇದೆ. ಎಲ್ಲ ನಮ್ಮ ಈ ಸುತ್ತಮುತ್ತಲಿರುವಂಥ ಸುಮಾರು ಒಂದು ಐವತ್ತು ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ. ನಾವು ನಮ್ಮ ಕಾರ್ಯಕ್ರಮವನ್ನು ನಾವು ಯಾವ ಥರ ರೂಪಿಸಿದ್ದೀವಿ ಅಂದರೆ, ನಾವು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದಿಂದ ಕುಂಭ ಕಲಶಗಳಿಂದ ಪ್ರಾರಂಭ ಮಾಡಿ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ನಮ್ಮ ವೇದಿಕೆ ಹತ್ರ ಬಂದು ವೇದಿಕೆಯಲ್ಲಿ ಮುಖ್ಯವಾದ ಗಣ್ಯರಿರ್ತಾರೆ. ಆ ಗಣ್ಯರಲ್ಲಿ ಅಲ್ಲಿ ಬಂದು ಇಲ್ಲಿ ನಾವು ಎಲ್ಲರ ಹತ್ರ ಸೇರಿ ಮತ್ತೆ ನಾವು ಹನ್ನೊಂದು ಹನ್ನೊಂದುವರೆಗೆ ನಮ್ಮ ಇಲ್ಲಿನ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಹೆಚ್ಚಿನ ಜನಸಂಖ್ಯೆಯೂ ಬರಬೇಕು, ಯಾಕೆಂದರೆ ನಮ್ಮ ಹಿಂದೂಗಳನ್ನು ಒಗ್ಗಟ್ಟುಗೂಡಿಸಬೇಕು. ಇದು ನಮ್ಮ ಇದುವರೆಗೂ ಇಲ್ಲಿ ನಮ್ಮ ಈ ಸುಂದರಪಾಳ್ಯ ಗ್ರಾಮದಲ್ಲಿ ಅಂದ್ರೆ ಈ ಸುತ್ತಮುತ್ತಲು ಎಲ್ಲಿಯೂ ನಡೆದಿಲ್ಲ ಅಂತ ಅಂತ ಯಶಸ್ವಿಯಾದ ಕಾರ್ಯಕ್ರಮವನ್ನು ನಾವು ನಡೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನೆಲ್ಲ ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಎಲ್ಲರೂ ಇದರಲ್ಲಿ ಯಾವ ಥರದ ನಾವು ಪಕ್ಷ ಭೇದ ಇಲ್ಲದೆ ನಾವು ಇದನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನೆಲ್ಲನೂ ಮಾಡಿದ್ದೀವಿ. ಇದರಲ್ಲಿ ಎಲ್ಲರೂ ನಮಗೆ ತುಂಬ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಪ್ರತಿದಿನವೂ ಇದ್ರ ಬಗ್ಗೆನೇ ಬೆಳಗ್ಗೆ ಸಂಜೆ ಮತ್ತು ಇದನ್ನು ಸಭೆ ಸೇರಿ ಇದು ಯಾವ ಥರ ಮಾಡಬೇಕು ಅಂತ ಪೂರ್ವಭಾವಿ ಸಭೆ ನಡೀತಾನೆ ಇದೆ ಪ್ರತಿದಿನವೂ. ಇದು ನಮಗೆ ಏನಂದರೆ ನಮ್ಮ ಹಿಂದೂಗಳಲ್ಲಿ ಒಂದು ಒಗ್ಗಟ್ಟು ಬರಬೇಕು, ಹಿಂದೂಗಳಲ್ಲಿ ನಾವು ಒಂದಾಗಬೇಕು. ನಮಗೆ ಈಗ ನಡೀತಾ ಇರುವಂತಹ ಪಕ್ಕಾ ದೇಶದಲ್ಲಿ ನಡೀತಾ ಇರುವಂತಹ ನಮಗೆ ಎಷ್ಟು ಅನ್ಯಾಯಗಳಾಗ್ತಾ ಇದೆ ಅನ್ನೋದು ಎಲ್ಲ ನಿಮಗೂ ಗೊತ್ತಿರುತ್ತೆ, ನಮ್ಮ ಜನಕ್ಕೂ ಗೊತ್ತಿದೆ. ಈಗ ಮೀಡಿಯಾದಲ್ಲಿ ಟಿ ವಿದಲ್ಲಿ ಎಲ್ಲ ಬರ್ತಾನೆ ಇದೆ. ಯಾಕಂದರೆ ಇನ್ನೂ ನಾವು ನಿದ್ದೆ ಹೋಗ್ತಾ ಇದ್ದರೆ ನಾವು ನಾವು ಒಂಥರ ಯಾವಾಗಲೂ ನಿದ್ದೆ ಹೋದಂಗೆ ಇದ್ದೋಗುತ್ತೆ. ಆದ್ದರಿಂದ ಅದು ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ನಾವೊಂದು ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಷ್ಟೇ. ಬೇರೆ ಅನ್ಯಕೋಮಿನವರಿಂದ ನಾವು ಬೇರೆ ಅವ್ರಿಗೆ ಏನು ಇದು ಮಾಡಬೇಕು ಇನ್ನೊಂದಂತ ಆ ಬೇರೆ ಭಾವನೆಯಿಂದ ಏನು ನಾವು ಅದನ್ನು ಆಯೋಜನೆ ಮಾಡಿಲ್ಲ. ಇದು ಮಾಡಿರೋದೆಲ್ಲ ಕೂಡ ಏನು ಅಂದರೆ ನಮ್ಮದು, ನಮ್ಮ ಧರ್ಮ, ನಮ್ಮ ಇದನ್ನು ನಾವು ಒಂದು ಒಗ್ಗಟ್ಟಾಗಿರಬೇಕು. ನಮ್ಮ ಎಲ್ಲ ಇದರಲ್ಲಿ ನಮ್ಮ ಟೋಟಲ್ ನಮ್ಮ ಕೆ ಸುಂದರ ಈ ಕೆ ಜಿ ಎಫ್ ಕ್ಷೇತ್ರದಿಂದ ಕೂಡ ಹೆಚ್ಚಿನ ಜನಸಂಖ್ಯೆ ಬರೋಂಗೆ ಕೂಡ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ವಿ. ಅದೇ ರೀತಿ ನಮಗೆ ಈಗ ಇಪ್ಪತ್ತೊಂದನೇ ತಾರೀಕು ಗುಡ್ಡಳ್ಳಿನಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಅದೇ ಆಮೇಲೆ ಮಾಲೂರಲ್ಲಿ ಹದಿನೆಂಟನೇ ತಾರೀಕಿದೆ. ಒಂದನೇ ತಾರೀಕು ನಾವು ಕೆ ಜಿ ಎಫ್ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ನಮಗೇನೆಂದರೆ ಈ ಆರ್ ಎಸ್ ಎಸ್ದು ಸಂಘದ ಪರಿವಾರದ ನಮ್ಮ ಸ್ಥಾಪನೆ ಆಗಿ ನೂರು ವರ್ಷ ಆಗಿರೋದ್ರಿಂದ ಅದಕ್ಕೆ ಶತಾಬ್ದಿ ವರ್ಷದಲ್ಲಿ ಹೆಚ್ಚಿನ ಸುಮಾರು ಒಂದು ತಿಂಗಳಿಂದ ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಆ ಸಂಘದಿಂದ ಕೊಟ್ಟಿರೋದ್ರಿಂದ ನಾವೇನೆಂದರೆ ಅವರು ಏನೇನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೋ ಆ ಕಾರ್ಯಕ್ರಮ ಎಲ್ಲವನ್ನು ತುಂಬ ಯಶಸ್ವಿಯಾಗಿ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಇನ್ನು ಇದು ನಮಗೆ ಈಗ ಈ ಹಿಂದೂ ವೇದಿಕೆಯ ಮೇಲೆ ನಾವು ಹಿಂದೂ ಸಮಾಜದ ಒಂದು ಒಗ್ಗಟ್ಟನ್ನು ಮಾಡೋ ಉದ್ದೇಶದಿಂದ ಇದನ್ನು ನಾವು ಇದನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನೋದು ನನ್ನ ಭಾವನೆ ಇದೆ. ಅದರಿಂದ ಇನ್ನು ನೀವು ಅಷ್ಟೇ ಪ್ರತಿ ಜನನೂ ಪ್ರತಿ ಊರುಗಳಲ್ಲಿ ಕೂಡ ಒಬ್ಬರಿಗೊಬ್ಬರು ಹೇಳ್ಕೊಂಡು ನೀವು ನಮ್ಮ ಸಮಾಜದ ಏಳಿಗೆಗೆ ಉದ್ಧಾರಕ್ಕೆ ಅದನ್ನು ನಡೆಸಬೇಕು ಅನ್ನೋದೇ ನನ್ನ ಉದ್ದೇಶ ಇರುತ್ತೆ. ಆದಷ್ಟು ನಮ್ಮ ಎಲ್ಲ ಈ ಕ್ಷೇತ್ರದ ಈ ಕೆ ಜಿ ಎಫ್ ಕ್ಷೇತ್ರದ ಜನರು ಎಲ್ಲರೂ ಬಂದು ಈ ನಮ್ಮ ಈ ಇಂದಿನ ನಾಳೆ ಇಪ್ಪತ್ತನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮದಲ್ಲಿ ತುಂಬ ಯಶಸ್ವಿಯಾಗಿ ನಮಗೆ ನಡೆಸ್ಕೊಡ್ಬೇಕು ಅನ್ನೋದೇ ನಮ್ಮ ಎಲ್ಲರ ನಮ್ಮ ಈ ಈ ವಿಶ್ವ ಹಿಂದೂ ಪರಿಷತ್ತಿನ ಈ ವೇದಿಕೆಯಲ್ಲಿರುವಂತಹ ನಮ್ಮ ಸುಂದರಪಾಳ್ಯ ಗ್ರಾಮದಲ್ಲಿ ನಮ್ಮ ಸುತ್ತಮುತ್ತಲು ಇರುವಂತಹ ಒಂದು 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 ಕಮಿಟಿ ಇದೆ. ಆ ಕಮಿಟಿ ವೇದಿಕೆ ಪರವಾಗಿ ಕೂಡ ನಾನು ತಮ್ಮ ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಆದಷ್ಟು ನೀವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಆ ಒಂದು ಡ್ರೋನು ವಿಡಿಯೋ ಕವರೇಜ್ ಅಂತ ಉಂಟು ಪ್ರೋಗ್ರಾಮು.